ನಮಸ್ಕಾರ ಸ್ನೇಹಿತರೆ, ನಾವಿವಾಗ ಗುಳೇಗುಡ್ಡ ಭಾಗದ ಸಬ್ಬಲಗುಣಸಿ ಊರಲ್ಲಿದ್ದೀವಿ. ನಾವಿಲ್ಲಿ ರೈತರಾದಂಥ ರಾಘವೇಂದ್ರ ಗೌಡ್ರವರಿಗೆ ಹತ್ತಿ ಪ್ಲಾಟಿಗೆ ನಮ್ಮ ಮೋದಿಕೇರ್ನ ಪ್ರಾಡಕ್ಟ್ ಆದಂಥ Activity Gold, Active Zyme, Active ಮ್ಯಾಕ್ಸನ್ನು ಕೊಟ್ಟಿದ್ದೇವೆ.
ರಾಘವೇಂದ್ರ.
ಅವರು ಒಂದು ಸಾರಿ ಸ್ಪ್ರೇ ಮಾಡಿದ್ದಾರೆ. ಆ, ಅವರ ರೈತರ ಬಾಯಿಂದ ಕೇಳೋಣ, ಇವಾಗ ಯಾವ ಥರ ಬಂದಿದೆ ಅಂತ ಬೆಳೆ ಅವ್ರ ಕಡೆಯಿಂದ ಕೇಳೋಣ. ನಮಸ್ಕಾರ ರೈತರೆ, ಇವಾಗ ನಿಮಗೆ ಏನು ಅನಿಸ್ತಾ ಇದೆ?
ನಮಸ್ತೆ. ಇದು ನಮಗೆ ಮಾತ್ರ ಚಲೋ ಬಂದೈತೆ ರೀ.
ಹಾಂ, ಅದ ಎಷ್ಟು ಸಲ ಸ್ಪ್ರೇ ಮಾಡಿದ್ದೀರಿ?
ಈಗ ಒಂದು ಸಲ ಸ್ಪ್ರೇ ಮಾಡೀವಿ.
ಹಾಂ.
ಒಂದು ತಿಂಗಳ ಮ್ಯಾಗ ಇಪ್ಪತ್ತು ದಿನದಲ್ಲಿ ಹತ್ತೈತಿ.
ಹಾಂ ಹಾಂ
ಮತ್ತು ಹೊಳ್ಳಿ ನಿನ್ನೆ ಸ್ಪ್ರೇ ಮಾಡೀನಿ.
ಹಾಂ, ಇವಾಗ ಮೊದಲು ಮಾಡ್ತಾಯಿದ್ರಿ ನೀವು, ಹತ್ತಿ ಬೆಳಿತಿದ್ರಿ. ಅದಕ್ಕೆ ಇವಾಗ ನಮ್ಮ ಪ್ರಾಡಕ್ಟನ್ನು ಉಪಯೋಗಿಸಿದ ಮ್ಯಾಗ ಏನು ವ್ಯತ್ಯಾಸ ಅನಿಸ್ತಿದೆ ನಿಮಗೆ?
ಇಲ್ಲ, ಇದು ನೋಡಿದಿಂದ ಅಂಕರು ಚಲೋ ಆಗೈತೆ ರೀ.
ಹಾಂ.
ಮತ್ತು ಮುಂದೆ ಹೆಂಗೆ ಬರ್ತಾನೋ ಗೊತ್ತಿಲ್ಲ.
ಹಾಂ.
ಈಗ ಮಾತ್ರ ಕರೆಕ್ಟ್ ಐತಿ.
ಚಲೋ ಐತೆ.
ಚಲೋ ಐತಿ.
ಹಾಂ, ಮೊದ್ಲಿಂದಕ್ಕೆ ಈಗಿಂದಕ್ಕೆ ಚಲೋ ಅನಿಸಿದೆ.
ಹಾಂ, ನಾ ಅಂದ್ರೆ ಅಂದ್ರೆ ಇದನ್ನ ಉಳ್ಕೆದು ಯಾವುದು ಹೊಡ್ದಿಲ್ಲ ಔಷಧ.
ಹಾಂ.
ಇದು ಒಂದೇ ಹೊಡ್ದೀನಿ ನಾವು.
ಹಾಂ ಹಾಂ.
ಮೋದಿಕೇರ್ ಒಂದೇ ಹೊಡ್ದೀನಿ.
ನಮ್ಮದು ಮೋದಿ ಕೇರ್ದು Active Max, Active Zyme, Activity Gold.
ಹಾಂ. ಹಾಂ. ಹಾಂ, ಮೂರು ಹೊಡ್ದೀನಿ ನಾವು.
ಹಾಂ, ಎಸ್ ಸರ್. ನಮಸ್ತೆ ಸ್ನೇಹಿತರೆ, ಇವಾಗ ಕೇಳಿದ್ರಲ್ಲ ರೈತರಿಂದ, ಎಲ್ಲರೂ ಈ ಪ್ರಾಡಕ್ಟನ್ನು ಉಪಯೋಗಿಸಿ ನಿಮ್ಮ ಭೂಮಿಯನ್ನು ಫಲವತ್ತತೆ ಹೆಚ್ಚಿಸಿಕೊಳ್ಳಿ, ಅದೇ ಥರನಾಗಿ ಉತ್ತಮವಾದ ಇಳುವರಿಯನ್ನು ತೆಗೆದುಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.